ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಶಿಲಾನ್ಯಾಸಗೊಂಡು ಇದೀಗ ಲೋಕಾರ್ಪಣೆಗೊಂಡ ಪಂಬನ್ ಸೇತುವೆ ದೇಶದ ಮೊದಲ ವರ್ಟಿಕಲ್ ಲಿಫ್ಟ್ ಸಮುದ್ರ ಸೇತುವೆ. ಪ್ರಪಂಚದ ಯಾವ ಯಾವ ಸೇತುವೆಗಳ ಸಾಲಿನಲ್ಲಿ ಈ ಸೇತುವೆ ಸೇರಲಿದೆ, ಇದರ ಕಾರ್ಯಕ್ಷಮತೆ ಎಂತಹದ್ದು? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಪಂಬನ್ ಸೇತುವೆ ಭಾರತದ ದಕ್ಷಿಣ ತುದಿಯಲ್ಲಿರುವಂತಹ ಭೂಭಾಗವಾದ ಮಂಡಪಂ ಪಟ್ಟಣವನ್ನ ಪಂಬನ್ ದ್ವೀಪದ ರಾಮೇಶ್ವರಂನೊಂದಿಗೆ ಸಂಪರ್ಕಿಸುವ ರೈಲ್ವೆ ಸೇತುವೆ ಆಗಿದೆ. ಎರಡ್ ಸಾವಿರದ ಹತ್ತರಲ್ಲಿ ಬಾಂದ್ರಾ ವರ್ಲಿ ಸಮುದ್ರ ಸಂಪರ್ಕ ನಿರ್ಮಾಣ ಆಗುವವರೆಗೂ ಇದು ಭಾರತದ ಅತಿ ಉದ್ದದ ಸಮುದ್ರ ಸೇತುವೆ ಆಗಿತ್ತು. ನೂರು ವರ್ಷದ ಬ್ರಿಟಿಷ್ ಸರ್ಕಾರವು ಶ್ರೀಲಂಕಾದ ಜೊತೆಗೆ ವ್ಯಾಪಾರದ ಅನುಕೂಲತೆಗಾಗಿ ಭಾರತದ ಮುಖ್ಯ ಭೂಭಾಗದ ಜೊತೆಗೆ ಸಂಪರ್ಕ ಸಾಧಿಸೋ ಸಲುವಾಗಿ ಪಂಬನ್ ಮತ್ತು ಮಂಡಪಂ ದ್ವೀಪದ ರಾಮೇಶ್ವರಂಗೆ ಸೇತುವೆಯನ್ನು ಕಟ್ಟೋಕೆ ಯೋಜನೆಯನ್ನ ರೂಪಿಸ್ತಾರೆ. ಈ ಯೋಜನೆಯಂತೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆರಂಭವಾದಂತಹ ಸೇತುವೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಲೋಕಾರ್ಪಣೆಗೊಳ್ಳುತ್ತೆ. ಅತಿ ಹೆಚ್ಚು ಹಡಗು ಸಂಚರಿಸುವ ಈ ಸ್ಥಳದಲ್ಲಿ ಎರಡು ಸಾರಿಗೆಗೂ ಅನುಕೂಲ ಆಗೋ ರೀತಿಯಲ್ಲಿ ನಿರ್ಮಿಸಿದ್ದ ಸೇತುವೆ ಅಂದಿನ ಕಾಲದಲ್ಲಿ ಇಂಜಿನಿಯರಿಂಗ್ನ ಅದ್ಭುತ ಅಂತಾನೆ ಕರೆಯಲ್ಪಡುತ್ತೆ. ಸೊ ಈ ಸೇತುವೆಯು ಸರಕು ಸಾಗಿಸೋಕೆ ರೈಲ್ವೆ ಸೇತುವೆ ಅಲ್ಲದೆ ದೋಣಿ ಹಡಗುಗಳು ದಾಟಬೇಕಾದ್ರೆ ಸೇತುವೆ ಇಬ್ಬಾಗವಾಗಿ ಅವಕ್ಕೆ ಅನುವು ಮಾಡಿಕೊಡೋ ವ್ಯವಸ್ಥೆಯನ್ನ ಹೊಂದಿದೆ. ಪ್ರಾಕೃತಿಕ ಒತ್ತಡಕ್ಕೆ ಒಳಗಾಗಿ ಶಿಥಿಲಗೊಂಡಿರುವಂತಹ ಹಳೆಯ ಜಾಗಕ್ಕೆ ಈಗ ಅತ್ಯಾಧುನಿಕ ಸೇತುವೆ ನಿರ್ಮಾಣವಾಗಿದೆ. ಹಳೆಯ ಸೇತುವೆಯ ಇತಿಹಾಸ ಹಾಗೂ ಹೊಸ ಸೇತುವೆಯ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಹಾಗೂ ಇವೆರಡರ ನಡುವಿನ ವ್ಯತ್ಯಾಸವನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಲೋಕಾರ್ಪಣೆಗೊಂಡ ನಂತರ ನೈಸರ್ಗಿಕ ವಿಪತ್ತುಗಳಿಂದ ಹಾನಿಗೊಂಡಂತ ಸೇತುವೆ ಹಲವಾರು ಬಾರಿ ದುರಸ್ತಿಗೆ ಒಳಪಟ್ಟಿದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಂದೆರಗಿದಂತಹ ಸುನಾಮಿ ಅಲೆಯಲ್ಲಿ ಸೇತುವೆ ಮೇಲೆ ಹೋಗ್ತಾ ಇದ್ದಂತಹ ರೈಲು ಕೊಚ್ಚೋಗಿ ಅದರಲ್ಲಿದ್ದಂಥ ಪ್ರಯಾಣಿಕರೆಲ್ಲರೂ ಮೃತಪಟ್ಟಿದ್ರು. ಅಂದು ಹಾಳಾಗಿದ್ದಂತಹ ಸೇತುವೆಯನ್ನ ಮೆಟ್ರೋ ಮ್ಯಾನ್ ಖ್ಯಾತಿಯ ಶ್ರೀಧರನ್ ಸಾರಥ್ಯದಲ್ಲಿ ಕೇವಲ ಮೂರು ತಿಂಗಳಲ್ಲಿ ದುರಸ್ತಿ ಮಾಡಿದ್ರು. ನಂತರ ಎರಡ್ ಸಾವಿರದ ಒಂಬತ್ತರಲ್ಲಿ ಸೇತುವೆಯನ್ನ ಆಧುನಿಕ ಸರಕು ಸಾಗಾಣಿಕೆಗೆ ಅನುಕೂಲವಾಗುವಂತೆ ಬಲಪಡಿಸೋ ಕಾರ್ಯವನ್ನ ಶ್ರೀಧರನ್ ಅವರ ಸಾರಥ್ಯದಲ್ಲಿ ಆರಂಭಿಸ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ನೌಕಾಪಡೆಯ ಹಡಗಿನಿಂದ ಹಾನಿಗೊಳಗಾಯಿತು. ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿರ್ವಹಣೆ ಮತ್ತು ದುರಸ್ತಿ ವೆಚ್ಚ ಹೆಚ್ಚಾಗೋದನ್ನ ಮನಗಂಡ ಸರ್ಕಾರ ಹಳೆಯ ಸೇತುವೆ ಪಕ್ಕದಲ್ಲೇ ಹೊಸ ಸೇತುವೆಯನ್ನ ನಿರ್ಮಾಣ ಮಾಡೋಕೆ ತೀರ್ಮಾನಿಸಲಾಗುತ್ತೆ. ಸೊ ರೈಲ್ವೆ ಸಚಿವಾಲಯದ ಅಡಿಯಲ್ಲಿ ಬರುವಂತಹ ನವರತ್ನ ಪಿ ಎಸ್ ಯು ಆದ Railway Vikas Nigam Limited R V N L ಅಡಿಯಲ್ಲಿ ಐದುನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರಂಭಗೊಂಡ ಯೋಜನೆಯು ಏಪ್ರಿಲ್ ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಲೋಕಾರ್ಪಣೆಗೊಂಡಿದೆ. ಭಾರತದ ಮೊದಲ ವರ್ಟಿಕಲ್ ಲಿಫ್ಟ್ ತಂತ್ರಜ್ಞಾನವನ್ನ ಹೊಂದಿರುವ ಪಂಬನ್ ಸೇತುವೆ ಎರಡು ಪಾಯಿಂಟ್ ಸೊನ್ನೆ ಏಳು ಕಿಲೋಮೀಟರ್ ಉದ್ದ ಇದೆ. ಈ ಸೇತುವೆ ಎಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ನ್ಯಾವಿಗೇಷನಲ್ ಸ್ಪ್ಯಾನ್ ಅನ್ನ ಹೊಂದಿದೆ.
ಇದನ್ನ ಲಂಬವಾಗಿ ಹದಿನೇಳು ಮೀಟರ್ಗೆ ಎತ್ತಬಹುದು. ಇದರಿಂದಾಗಿ ಹಡಗುಗಳು ಕೆಳಗೆ ಸುರಕ್ಷಿತವಾಗಿ ಹಾದು ಹೋಗುತ್ತೆ. ಈ ಎರಡು ಪಾಯಿಂಟ್ ಸೊನ್ನೆ ಏಳು ಕಿಲೋಮೀಟರ್ ಉದ್ದದ ಸೇತುವೆ ಒಟ್ಟು ಮುನ್ನೂರ ಮೂವತ್ಮೂರು ಪಿಲ್ಲರ್ಗಳನ್ನ ಹೊಂದಿದೆ. ಜೊತೆಗೆ ನೂರ ಒಂದು ಪೈಲ್ ಕ್ಯಾಪ್ಸ್ಗಳನ್ನು ಸಹ ಒಳಗೊಂಡಿದೆ. ಈ ಸೇತುವೆ ಎರಡೂ ರೈಲುಗಳು ಹೋಗುವಂತೆ ನಿರ್ಮಾಣ ಮಾಡಿದ್ದಾರೆ. ಆದ್ರೂ ಇದು ಪ್ರಸ್ತುತ ಒಂದೇ ರೈಲು ಓಡಾಡತ್ತೆ. ಸೊ ಸೇತುವೆಯಲ್ಲಿ ರೈಲು ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಸಂಚರಿಸಬಹುದು. ಇನ್ನು ಹೊಸ ಸೇತುವೆಯನ್ನ ಹಳೆ ಸೇತುವೆಗಿಂತ ಮೂರು ಮೀಟರ್ ಎತ್ತರದಲ್ಲಿ ನಿರ್ಮಿಸಲಾಗಿದೆ. ಕಡಲ ಸಂಚಾರಕ್ಕೆ ಉತ್ತಮ ಸಮುದ್ರ ತೆರವು ನೀಡುತ್ತೆ. ಅಷ್ಟೇ ಅಲ್ಲ, ಸಣ್ಣ ದೋಣಿಗಳು ಆರಾಮಾಗಿ ಓಡಾಡುವಂತಹ ಅನುಕೂಲ ಕೂಡ ಇದೆ. ಸೊ ಈ ಸೇತುವೆಯ ಜೀವಿತಾವಧಿ ನೂರು ವರ್ಷಗಳದ್ದಾಗಿದೆ. ಸೇತುವೆಯನ್ನ ವಿಶೇಷ ಎಂಜಿನಿಯರಿಂಗ್ ತಂತ್ರಜ್ಞಾನಗಳ ಜೊತೆಗೆ ನಿರ್ಮಿಸಲಾಗಿದೆ. ಸ್ಟೇನ್ಲೆಸ್ ಸ್ಟೀಲ್ ಅನ್ನ ಸಂಪೂರ್ಣವಾಗಿ ವೆಲ್ಡ್ ಮಾಡಿರುವ ಜಾಯಿಂಟ್ಸ್ಗಳು ಸಮುದ್ರದ ಕಠಿಣ ಪರಿಸರದಲ್ಲೂ ತುಕ್ಕು ಹಿಡಿಯದಂತೆ ರಕ್ಷಿಸೋಕೆ ಪ್ಯಾಲಿಸಿ ಲೋಕ್ಸೆನ್ ಲೇಪನವನ್ನ ಬಳಸಿದ್ದಾರೆ. ಇದರಿಂದ ಆಗಾಗ ನಿರ್ವಹಣೆಯ ಅಗತ್ಯವನ್ನ ಕಡಿಮೆ ಮಾಡಬಹುದು. ಇನ್ನು ಈ ಸೇತುವೆಯ ತಂತ್ರಜ್ಞಾನದ ವಿಶೇಷತೆ ಏನು ಅಂತಂದ್ರೆ, ಲಂಬವಾಗಿ ಎತ್ತರಗೊಳ್ಳುವಂತಹ ಸೇತುವೆಯ ಸಮಯ. ಹಳೆಯ ಸೇತುವೆಯಲ್ಲಿ ಮ್ಯಾನ್ಯುವಲ್ ಲಿಫ್ಟಿಂಗ್ ವ್ಯವಸ್ಥೆ ಇದ್ದಿದ್ರಿಂದ ಯಾವ್ದಾದ್ರೂ ಹಡಗು ಸೇತುವೆ ದಾಟಿ ಹೋಗ್ಬೇಕಾದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕಾಯ್ಬೇಕಾಗಿತ್ತು. ಆದ್ರೆ ಈಗಿನ ತಂತ್ರಜ್ಞಾನದಿಂದ ಕೇವಲ ಐದು ನಿಮಿಷದಲ್ಲಿ ಸೇತುವೆ ಎತ್ತರಗೊಂಡು ಹಡಗು ಸುಗಮವಾಗಿ ಸಾಗಬಹುದು. ಈ ನೈಸರ್ಗಿಕ ವಿಪತ್ತುಗಳನ್ನ ಎದುರಿಸೋಕೆ ಕಂಪ್ಯೂಟರೈಸ್ಡ್ ವ್ಯವಸ್ಥೆ ಹೊಂದಿರುವಂತಹ ಈ ಸೇತುವೆ ಮೇಲೆ ಐವತ್ತೊಂಬತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಏನಾದ್ರೂ ಬೀಸಿದ್ರೆ ರೈಲನ್ನ ತಡೆ ಹಿಡಿಯುವ ವ್ಯವಸ್ಥೆ ಕೂಡ ಇದೆ. ಈ ಹೊಸ ಪಂಬನ್ ಸೇತುವೆಯು ಆಧುನಿಕ ವಿನ್ಯಾಸ ಮತ್ತು ತಂತ್ರಜ್ಞಾನದಿಂದಾಗಿ ಇದನ್ನ ಯು ಎಸ್ ಎನ ಗೋಲ್ಡನ್ ಗೇಟ್ ಸೇತುವೆ, ಯು ಕೆನ ಟವರ್ ಸೇತುವೆ ಮತ್ತು ಡೆನ್ಮಾರ್ಕ್ ಮತ್ತು ಸ್ವೀಡನ್ ನಡುವಿನ ಒರೆಸಂಡ್ ಸೇತುವೆಯಂತಹ ಪ್ರಸಿದ್ಧ ಸೇತುವೆಗಳಿಗೆ ನಾವು ಹೋಲಿಸಬಹುದಾಗಿದೆ. ಒಟ್ಟಾರೆಯಾಗಿ ಪಂಬನ್ ಸೇತುವೆ ಭಾರತವು ಆಧುನಿಕ ತಂತ್ರಜ್ಞಾನ ನಿರ್ಮಾಣ ಕ್ಷೇತ್ರದಲ್ಲಿ ಯಾವುದೇ ಮುಂದುವರೆದ ದೇಶಗಳಿಗಿಂತ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.